ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರು, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು 135ನೇ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿಕೊಂಡು ವಧುವರರಿಗೆ ಆಶೀರ್ವಾದ ಮಾಡಲು ವೇದಿಕೆಗೆ ಬಂದಿರತಕ್ಕಂಥದ್ದು. ಗೋನ್ವಾರದ ಶ್ರೀಮತಿ ಈಶಮ್ಮ ಪ್ರಕಾಶ್ ನಾಯಕ್ ಮ್ಯಾಕಲ್ ಇವರ ಜ್ಯೇಷ್ಠ ಪುತ್ರ ಇವರಿಗೆ ಅಕ್ಷತೆ ಹಾಕಿ ಸದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರಿಂದ ನವವಧುವರರು ಆಶೀರ್ವಾದ ಪಡೆದರು. ಪರಮ ಪೂಜ್ಯ ಶ್ರೀಗಳು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದರು. ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ವೇದಿಕೆಗೆ ಆಗಮಿಸಿ ವಧುವರರಿಗೆ, ನವವಧುವರರಿಗೆ ಆಶೀರ್ವಾದ ಮಾಡಿ ಶುಭ ಹಾರೈಸಿದರು. ಹಾಗೂ ಬಂಧು ಬಾಂಧವರೊಂದಿಗೆ ಎಲ್ಲರೂ ಆಶೀರ್ವಾದ ಪಡೆದು ಸದ್ಗುರುವಿನ ಕೃಪೆಗೆ ಪಾತ್ರರಾದರು. ಶ್ರೀಮತಿ ಈಶಮ್ಮ ಪ್ರಕಾಶ್ ನಾಯಕ್ ಮ್ಯಾಕಲ್ ಇವರ ಜ್ಯೇಷ್ಠ ಪುತ್ರ ಇವರ ಮದುವೆ ಸಮಾರಂಭದಲ್ಲಿ ಆಗಮಿಸಿ ಶರಣರು ಆಶೀರ್ವಾದ ಮಾಡಿ ಶುಭ ಹಾರೈಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಮದುವೆಗೆ ಬಂದಿರತಕ್ಕಂಥ ಎಲ್ಲ ಬಂಧು ಬಾಂಧವರು ಸೇರಿ ಶ್ರೀ ಗುರುವಿನ ಕೃಪೆಗೆ ಪಾತ್ರರಾಗಿ ಸದ್ಗುರುವನ್ನು ಅಬ್ಬಾಸ್ ಅಲಿ ತಾತನವರನ್ನು ಬೀಳ್ಕೊಟ್ಟರು. ಗೋನವಾರದ ಮ್ಯಾಕಲ್ ಬಂಧುಗಳ ಮದುವೆ ಸಮಾರಂಭದಲ್ಲಿ 135ನೇ ತುಲಾಭಾರವನ್ನು ಸ್ವೀಕರಿಸಿ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ವಧುವರರಿಗೆ ಆಶೀರ್ವದಿಸಿ ಶುಭ ಹಾರೈಸಿ ವೇದಿಕೆಯಿಂದ ನಿರ್ಗಮಿಸಿದರು. ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ವೇದಿಕೆಯಿಂದ ನಿರ್ಗಮಿಸಿ ಶುಭ ಹಾರೈಸಿ ನಿರ್ಗಮಿಸಿದರು.